ಮೂವರು ಮುಸುಕುಧಾರಿಗಳು security guard ಅನ್ನ ಹೊಡೆದು ಎಟಿಎಂನಲ್ಲಿ ದರೋಡೆ ಮಾಡಿರುವಂತಹ ಘಟನೆ ತುಮಕೂರಿನ tilak park ಬಳಿ ನಡೆದಿದೆ. ನಿನ್ನೆ ತಡರಾತ್ರಿ ತುಮಕೂರಿನ ರಾಷ್ಟ್ರೀಯ ಹೆದ್ದಾರಿ 206ರ ಕಮ್ಮಕ್ಟುಮ್ಮನ ತೋಟದ ಹತ್ತಿರುವಂತಹ ಕರ್ನಾಟಕ ಬ್ಯಾಂಕ್ ಎಟಿಎಂನಲ್ಲಿ 25 ಲಕ್ಷ ಹಣವನ್ನ ತುಂಬಲಾಗಿತ್ತು. ಅದನ್ನ ಗಮನಿಸಿರುವಂತಹ ದರೋಡೆಕೋರರು ಎಟಿಎಂನ security guard ಅನ್ನ ಹೆದರಿಸಿ ಬೆದರಿಸಿ ದೊಣ್ಣೆಯಿಂದ ಹಲ್ಲೆ ಮಾಡಿ ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಇನ್ನು atm machine ನಲ್ಲಿರುವಂತಹ 5-4 ಬಾಕ್ಸ್ ಅನ್ನ ಕದ್ದು ಪರಾರಿಯಾಗಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ ಎಸ್ಪಿ eshapanth ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ವೇಳೆ 21,66,000 ಹಣ ದೋಚಿದ್ದು, ಎಟಿಎಂಗೆ ಹಣ ತುಂಬಿಸುವಂತಹ ಸಿಬ್ಬಂದಿಯೇ ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂಬಂಧ ಇಬ್ಬರನ್ನ ವಶಕ್ಕೆ ಪಡೆದು ಪೊಲೀಸರು ಈಗ ತೀವ್ರ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್, ದೂರವಾಣಿ ಸಂಪರ್ಕ ಬಂದಿದ್ದಾರೆ. ಪ್ರದೀಪ್, ಏನಿದು ಬೆಳ್ಳಂಬೆಳಗ್ಗೆ ಎಟಿಎಂನಲ್ಲಿ ಕಳ್ಳತನವಾಗಿರುವಂತದ್ದು, ಪೊಲೀಸರು ಏನ್ ಹೇಳ್ತಾರೆ ಈ ಬಗ್ಗೆ? ಏನಾದರೂ ಸುಳಿ ಸಿಗ್ತಾ ಈ ಬಗ್ಗೆ?
ಪ್ರಭು, ಏನು ತುಮಕೂರಿನಲ್ಲಿ ಬೆಳ್ಳಂ ಬೆಳಗ್ಗೆ ಅಂದ್ರೆ ಬೆಳಗಿನ ಜಾವನೇ ಈ ರೀತಿಯಾಗಿ ಒಂದು ಎಟಿಎಂ ದರೋಡೆ ಮಾಡಿರುವಂತದ್ದು. ಮೂರು ಜನ ಮುಸುಕುಧಾರಿಗಳು ಇಲ್ಲಿ ತುಮಕೂರಿನ ಗುಬ್ಬಿ ಗೇಟ್ ನಲ್ಲಿ ಇರುವಂತಹ ಒಂದು ಕರ್ನಾಟಕ ಎಟಿಎಂಗೆ ಮಧ್ಯರಾತ್ರಿ ಸುಮಾರು 3 ಗಂಟೆ ಸುಮಾರಿಗೆ ಬಂದಿರುವಂತದ್ದು. ಬರ್ತಾನೆ ಸೆಕ್ಯೂರಿಟಿ ಏನಿರ್ತಾನೆ ಅವನನ್ನ ಒಡೆದು ಕಟ್ಟಿ ಹಾಕಿ ಏನು ಎಟಿಎಂ ಒಳಗೆ ನುಗ್ತಾರೆ. ಇನ್ನು ಅವರು ಎಟಿಎಂಗೆ ಒಳಗೆ ಹೋಗುವಂತ ದೃಶ್ಯಗಳು ಮಾತ್ರ ಸಿಸಿಟಿವಿಯಲ್ಲಿ ಏನು ಸರಿಯಾಗುತ್ತೆ. ಆನಂತರ ಅವರು ಸಿಸಿಟಿವಿಯ ಒಂದು ವೈರ್ ಅನ್ನ ಕಟ್ ಮಾಡುವಂತದ್ದು. ಅದಾದ್ಮೇಲೆ atm machine ಏನಿದೆ ಅದನ್ನ ಇನ್ನು ಬಹಳ ವ್ಯವಸ್ಥಿತವಾಗಿ ಅಂದ್ರೆ ಕೀಯನ್ನು ಉಪಯೋಗಿಸಿ ಮತ್ತೆ ಪಾಸ್ವರ್ಡ್ ಅನ್ನು ಉಪಯೋಗಿಸಿ ಹೇಗೆ ಅದನ್ನು ಎಟಿಎಂ ನ ಏನು cash box ಅನ್ನ ಓಪನ್ ಮಾಡಬಹುದು, ಅದೇ ರೀತಿಯಲ್ಲಿ ಇವರು ಓಪನ್ ಮಾಡಿರುವಂತದ್ದು. ಹಾಗಾಗಿ ಅದನ್ನ ಓಪನ್ ಮಾಡಿ ಸುಮಾರು 21 ಲಕ್ಷ ಹಣವನ್ನ ಇದ್ದಾರೆ ಅಂತ ಈಗಾಗಲೇ ಬ್ಯಾಂಕಿನ ಸಿಬ್ಬಂದಿಗಳು ಕೂಡ ಹೇಳಿರುವಂತದ್ದು. ಇದಾದ ನಂತರ ಏನು ಈ ಎಟಿಎಂ ಹಣವನ್ನ ದೋಚಿದ್ದಂತ ಒಂದು ಆರೋಪಿಗಳೇನಿದ್ದಾರೆ ಅವರನ್ನ ಈಗಾಗಲೇ ಏನು CMS ಅಂತ ಒಂದು ಏಜೆನ್ಸಿ ಏನಿದೆ ಕ್ಯಾಶ್ ಅನ್ನ ಹಾಕುವಂತದ್ದು, ಆ ಸಿಬ್ಬಂದಿಗಳೇ ಮಾಡಿರುವಂತಹ ಒಂದು ಶಂಕೆ ಕೂಡ ಈಗ ವ್ಯಕ್ತವಾಗಿರುವಂತದ್ದು. ಯಾಕಂದ್ರೆ ಏನು ATM cash box ಏನಿದೆ ಅದನ್ನ ಅಷ್ಟು ಸುಲಭವಾಗಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಏನು ಏನು ಬೇರೆ ಒಂದು ಅಸ್ತ್ರಗಳನ್ನ ಕೂಡ ಉಪಯೋಗಿಸಿ ಅದನ್ನ ಒಡೆದು ಆ cash box ಅನ್ನ ಓಪನ್ ಮಾಡ್ಲಿಕ್ಕೆ ಕೂಡ ಕಷ್ಟ ಸಾಧ್ಯ ಅನ್ನುವಂಥದ್ದು. ಹಾಗಾಗಿ ಏನು ಇವರು ಬಹಳ ಸುಲಭವಾಗಿ ಒಂದು ಕ್ಯಾಶ್ ಪೆಟ್ಟಿಗೆಯನ್ನು ಓಪನ್ ಮಾಡಿರೋದ್ರಿಂದಾಗಿ ಬಹುಶಃ ಅವರೇ ಮಾಡಿರಬಹುದು ಅನ್ನೋ ಒಂದು ಶಂಕೆ ಮೇಲೆ ಈಗಾಗಲೇ ಏನು ಸಿಬ್ಬಂದಿಗಳಾದ ashwath, mahesh ಮತ್ತೆ ಏನು ಸೆಕ್ಯೂರಿಟಿ ಗಂಗಣ್ಣನನ್ನು ಕೂಡ ಏನು ಪೊಲೀಸರು ವಶಕ್ಕೆ ತಂದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಪ್ರಭು.
ಪ್ರದೀಪ್, ಹಾಗೆ ಈಗ security guard ಅನ್ನ ಹಿಗ್ಗಾಮುಗ್ಗ ಹೊಡೆದಿದ್ದಾರೆ, ಈ ಕೃತ್ಯ ಎಸಗಿದ್ದಾರೆ. ಸದ್ಯಕ್ಕೆ ಏನು security guard ಪರಿಸ್ಥಿತಿ ಹೇಗಿದೆ? ಅವ್ರೇನಾದ್ರೂ ಮಾತಾಡ್ಸೋ ಪ್ರಯತ್ನ ಪಟ್ರ ಅಂತ?
ಏನು ಪ್ರಭು, ಏನಂದ್ರೆ ಈಗಾಗಲೇ ಸೆಕ್ಯೂರಿಟಿ ganganna ಏನಿದ್ದಾನೆ ಆತನ ಮೇಲೆ ಹಲ್ಲೆ ಮಾಡಿ ಒಂದು ಕೃತ್ಯವನ್ನ ಎಸಗಿದ್ರು. ಆದ್ರೆ ಪೊಲೀಸರು ಏನೋ ಒಂದು ಶಂಕೆ ವ್ಯಕ್ತವಾಗಿರುವಂತಹ ಹಿನ್ನೆಲೆ, ಅಂದ್ರೆ ಸೆಕ್ಯೂರಿಟಿ ಕೂಡ ಇದ್ರ ಏನಾದ್ರು ಇನ್ವಾಲ್ವ್ ಆಗಿರ್ಬೋದಾ ಅನ್ನುವಂತ ಒಂದು ಶಂಕೆಯ ಆಧಾರದ ಮೇಲೆ ಆತನನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರುವಂತದ್ದು ಪ್ರಭು.
ಅಂದ್ರೆ ಈ ಬಗ್ಗೆ ಅಂದ್ರೆ ಸ್ಥಳೀಯರ ಮಾಹಿತಿ ಮೇರೆಗೆ ಅಂದ್ರೆ ಯಾರು ಕೂಡ ನೋಡಿರ್ಲಿಲ್ವಾ ಈ ಕೃತ್ಯ ಎಸಗೋದು? ಅಂದ್ರೆ ಸಿಸಿಟಿವಿ ಆಧಾರದ ಮೇಲೆ ಗೊತ್ತಾಯ್ತಾ ಕಳವಾಗಿದೆ ಅಂತ ಹೇಳಿ, ಹೇಗಂತ?
ಪ್ರಭು, ಏನಂದ್ರೆ ಏನು ಬೆಳಗಿನ ಜಾವ ಸುಮಾರು ಒಂದು 5:30 ಸಮಯದಲ್ಲಿ ಕೆಲವು ಏನು ಸ್ಥಳೀಯರು ಇಲ್ಲಿ ಎಟಿಎಂ ಬಳಿ ಓಡಾಡುವಂತಹ ಸಂದರ್ಭದಲ್ಲಿ ಅಲ್ಲೆಲ್ಲ ಏನು atm machine ಒಂದು ಚಿಲ್ಲಾಬಿಲ್ಲಿ ಆಗಿರುವಂತದ್ದು ಕಂಡು ಬರುತ್ತೆ. ಇದಾದ ನಂತರ ಸ್ಥಳೀಯರು ಪೊಲೀಸರಿಗೆ ಒಂದು ಮಾಹಿತಿಯನ್ನ ನೀಡುತ್ತಾರೆ, ಏನು ಎಟಿಎಂ ನಲ್ಲಿ ಕಳವಾಗಿದೆ ಅನ್ನುವಂಥದ್ದಲ್ಲಿ. ಕೂಡಲೇ ಏನು tumkur ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಆಗಮಿಸುವಂತದ್ದು. ಅದಾದ ನಂತರ ಪರಿಶೀಲನೆ ನಡೆಸ್ತಾರೆ. ಆನಂತರ ಏನು ಬ್ಯಾಂಕಿನ ಸಿಬ್ಬಂದಿ, ಲೀಡ್ ಬ್ಯಾಂಕ್ ಏನಿದೆ ಅವರಿಗೂ ಕೂಡ ಒಂದು ಮಾಹಿತಿಯನ್ನ ನೀಡುವಂತದ್ದು. ಅದಾದ ನಂತರ ಏನು ಬ್ಯಾಂಕಿನ ಸಿಬ್ಬಂದಿಗಳೇನಿದ್ದಾರೆ ಅವರು ಕೂಡ ಒಂದು ಸ್ಥಳಕ್ಕೆ ಬಂದು ಪರಿಶೀಲನೆ ಪೊಲೀಸರ ಜೊತೆ ಒಂದು ಕೋಪರೇಟ್ ಮಾಡುವಂತದ್ದು. ಅಂದ್ರೆ ಎಷ್ಟು ಹಣವನ್ನ ಒಂದು ಎಟಿಎಂಗೆ ತುಂಬಿಸಲಾಗಿತ್ತು, ಒಟ್ಟಾರೆ ಎಷ್ಟು ಹಣವನ್ನ ಅವರು ನಿನ್ನೆಯಿಂದ ಹಾಕಿದ್ರು ಅನ್ನುವಂಥದ್ದು ಎಲ್ಲಾ ಮಾಹಿತಿಗಳನ್ನ ಪೊಲೀಸರು ಕಲೆ ಹಾಕಿರುವಂತದ್ದು.
ಧನ್ಯವಾದಗಳು ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಮೂವರು ಮುಸುಕುಧಾರಿಗಳು security guard ಅನ್ನ ಹೊಡೆದು ಎಟಿಎಂನಲ್ಲಿದ್ದಂತಹ ಬರೋಬ್ಬರಿ 21,66,000 ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಈ ಒಂದು ಘಟನೆ ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ನಡೆದಿರುವಂಥದ್ದು.